ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಮೂಲಭೂತ ಸೌಕರ್ಯಗಳು ಒದಗಿಸಲು ಮಠದ ಉತ್ತರಾಧಿಕಾರಿ ಡಾಕ್ಟರ್ ವೀರಪ್ರಭು ಪಂಡಿತಾರಾಧ್ಯ ಶಿವಾಚಾರ್ಯರು ಒತ್ತಾಯ. ತಾಲೂಕಿನ ಕೋಡಂಬಲ್ ಮುದ್ನಾಳ್ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ರೇವಣಸಿದ್ದೇಶ್ವರ ರಥೋತ್ಸವ ಉದ್ಘಾಟನಾ ಸಮಾರಂಭ ಹಾಗೂ ಜಾತ್ರಾ ಮಹೋತ್ಸವ ಏಪ್ರಿಲ್ ಇಪ್ಪತ್ತೆಂಟರಂದು ಅದ್ದೂರಿಯಾಗಿ ಜರುಗುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ನಾಡಿನ ಮಠಾಧೀಶರು, ರಾಜಕೀಯ ಧುರೀಣರು ಆಗಮಿಸುತ್ತಿದ್ದಾರೆ. ಈಗಾಗಲೇ ಪ್ರಯಾಗರಾಜದಿಂದ ಶ್ರೀ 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 ಬಾಬಾ ಕಾಶಿಪುರಿ ಮಹಾರಾಜರು, ಅಖಿಲೇಶಪುರಿ ಮಹಾರಾಜರು, ಕೃಷ್ಣಪುರಿ ಮಹಾರಾಜರು ಆಗಮಿಸುತ್ತಿದ್ದಾರೆ. ಶ್ರೀಮಠ ಸ್ಥಾಪನೆಗೊಂಡು ಇಪ್ಪತ್ತೈದು ವರ್ಷ ಪೂರೈಸಿದೆ. ದಿನನಿತ್ಯ ಮಠಕ್ಕೆ ನೂರಾರು ಭಕ್ತರಿಗಿಂತಲೂ ರೋಗಿಗಳೇ ಹೆಚ್ಚು ಬರುತ್ತಿದ್ದಾರೆ. ಕಾರಣ ಆಯುರ್ವೇದಿಕ ಔಷಧಿ ನೀಡುತ್ತೇವೆ. Cancer, AIDS, heart, B P, sugar ಸೇರಿದಂತೆ ಅನೇಕ ರೋಗಿಗಳಿಗೆ ಗುಣಮಟ್ಟದ ಆಯುರ್ವೇದಿಕ ಔಷಧಿಗಳನ್ನು ನೀಡುತ್ತೇವೆ ಎಂದು ಮಠದ ಉತ್ತರಾಧಿಕಾರಿಯಾಗಿ ಹತ್ತು ವರ್ಷ ಪೂರೈಸಿದೆ. ಆದರೆ ಇಲ್ಲಿಯವರೆಗೆ ಸರ್ಕಾರದ ಒಂದು ಪೈಸಾ ಕೂಡ ಮಠದ ಅಭಿವೃದ್ಧಿಗೆ ಬಂದಿಲ್ಲ. ಶ್ರೀ ರೇವಣಸಿದ್ದೇಶ್ವರ ಮಠದ ಸುತ್ತಮುತ್ತಲೂ ಹಾಗೂ ಮಠದ ಒಳಗಡೆ ವಿದ್ಯುತ್ ದೀಪ, ನೀರಿನ ಸಮಸ್ಯೆ, ಸಮುದಾಯ ಭವನ ಸೇರಿದಂತೆ ಮೂಲಭೂತ ಸೌಕರ್ಯಗಳು ಕ್ಷೇತ್ರದ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಸಂಸದರು ಸರ್ಕಾರದ ಮೇಲೆ ಒತ್ತಡ ಹೇರಿ ಸ್ಪಂದಿಸಬೇಕೆಂದು ಮಠದ ಉತ್ತರಾಧಿಕಾರಿ ಡಾಕ್ಟರ್ ವೀರಪ್ರಭು ಪಂಡಿತಾರಾಧ್ಯ ಶಿವಾಚಾರ್ಯರು ಹಾಗೂ ಭೂದಾನಿಗಳು ಮಠದ ಪೂಜ್ಯ ಶಿಷ್ಯ ಡಾಕ್ಟರ್ ಕೃಷ್ಣಾರೆಡ್ಡಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜ ಕಾರ್ಯಕರ್ತ ಮಹಮ್ಮದ್ ಅಸ್ಲಾಮಿಯಾ, ಗೋಪಾಲ್ ರೆಡ್ಡಿ ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾ ವಿಭವದಕಂ ವಿಶ್ವಂ ವಂದೇ ಸದಾ ವಂದ್ಯಂ ವಿಶ್ವರಾಧ್ಯಂ ಜಗದ್ಗುರು. ಪ್ರಪ್ರಥಮದಲ್ಲಿ ಜಗದಾದಿ ಜಗದ್ಗುರು ಪಂಚಾಚಾರ್ಯನ ಮಂದಿರದಲ್ಲಿ ಸ್ಮರಣೆ ಮಾಡ್ಕೊತ, ಏನಪ್ಪ ಅಂದ್ರೆ ಇವತ್ತಿನ ದಿವಸ ಈ ಮಾಧ್ಯಮದ ಮುಖಾಂತರ ಎಲ್ಲ ಸರ್ವ ಭಕ್ತರಿಗೂ ಇಪ್ಪತ್ತ ಎಂಟನೇ ತಾರೀಕಿನ ದಿವಸ ಜಗದ್ಗುರು ರೇವಣ ಸಿದ್ದೇಶ್ವರ ನೂತನ ರಥೋತ್ಸವ ಉದ್ಘಾಟನಾ ಸಮಾರಂಭ ಜಾತ್ರಾ ಮಹೋತ್ಸವದ ಈ ಜಾತ್ರಾ ಮಹೋತ್ಸವದಲ್ಲಿ ಅನೇಕ ಹರಗುರು, ನಾಡಿನ ಹರಗುರು ಚರಮೂರ್ತಿಗಳು, ಅನೇಕ ಪ್ರಯಾಗ್ರಾಜ್ಯದಿಂದ ಅನೇಕ ಮಹಾತ್ಮರು, ಸಾಧು ಸಂತರು ಎಲ್ಲರೂ ಬಂದಿದ್ದಾರೆ. ಅನೇಕ ರಾಜಕೀಯ ಧುರೀಣರು ಬರ್ತಾ ಇದ್ದಾರೆ. ತಾವೆಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸಮಸ್ತ ಸದ್ಭಕ್ತರೆಲ್ಲರಿಗೂ ಸಹಿತ ಭಕ್ತಿಯ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ನಮ್ಮ ಶ್ರೀಮಠ ಸ್ಥಾಪನೆಯಾಗಿ ಇಪ್ಪತ್ತೈದು ವರ್ಷಗಳ ಪೂರೈಸಿದವು. ಇಂಥ ಸಂದರ್ಭದಲ್ಲಿ ಇವಾಗ ಶ್ರೀಮಠಕ್ಕೆ ನೂರಾರು ಮಂದಿ ಬರ್ತಾ ಇದ್ದಾರೆ.
ಎದರ ಸಲುವಾಗಿ ಬರ್ತಾ ಇದ್ದಾರಪ್ಪ ಅಂದ್ರೆ ನಮ್ಮಲ್ಲಿ ಅನೇಕ ಮಂದಿ ಭಕ್ತರು ಬರೋಕ್ಕಿಂತ ರೋಗಿಗಳು ಹೆಚ್ಚು ಬರ್ತಾರೆ ನಮ್ಮಲ್ಲಿ. ಯಾಕಂದ್ರೆ ಆಯುರ್ವೇದಿಕ್ನಲ್ಲಿ heart, B P, sugar, AIDS, cancer, ulcer, gangrene ಇನ್ನೂ ಅನೇಕ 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 ರೋಗಗಳಿಗೆ ಉಚಿತವಾಗಿರ್ತಕ್ಕಂಥ ಏನಪ್ಪ ಅಂದ್ರೆ ಪಾರಂಪರಿಕ ಔಷಧ ವೈದ್ಯ ಪದ್ಧತಿಯನ್ನು ಅಳವಡಿಸ್ಕೊಂಡು ಔಷಧಿಯನ್ನು ಕೊಡೋದ್ರಿಂದ ಇಲ್ಲಿ ನಮ್ಮ ಶ್ರೀಮಠಕ್ಕೆ ನೂರಾರು ಜನರು ಬರ್ತಾರೆ. ಪ್ರತಿದಿನ ಏನಿಲ್ಲ ಅಂದ್ರೆ ಒಂದು ನೂರು ಎರಡು ನೂರು ಮಂದಿ ಬರ್ತಾರೆ. ಆದ್ರೆ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದಾನಪ್ಪ ಅಂದ್ರೆ ನಾನು ಒಬ್ಬ ಮಠದ ಪೀಠಾಧಿಪತಿ ಆಗಿದ್ದು ಡಾಕ್ಟರ್ ವೀರಪ್ರಭು ಪಂಡಿತಾರಾಧ್ಯ ಶಿವಾಚಾರ್ಯ ಅಂಥೇಳಿ ನನ್ನ ಹೆಸರು. ನನಗೆ ಬಹಳ ನೋವಿನ ಸಂಗತಿ ಏನಪ್ಪ ಅಂದ್ರೆ ಈ ನಮ್ಮ ಮಠದಲ್ಲಿ ಯಾವುದೇ ರೀತಿಯಿಂದ ಮೂಲ ಸೌಕರ್ಯಗಳು ಇಂದ ಮೂ ವಂಚಿತ ಆಗೈತೆ ನಮ್ಮ ಮಠ. ಯಾಕಪ್ಪ ಅಂದ್ರೆ ಸರಿಯಾಗಿ ರೋಡ್ ಇಲ್ಲ. ಮತ್ತು ಹತ್ತು ವರ್ಷ ಆಯಿತು ನಮ್ಮ ಮಠ ಯಾವ ಏನಪ್ಪ ಅಂದ್ರೆ ಇದು ಹೊರಗಿರೋದ್ರಿಂದ, ಊರು ಬಿಟ್ಟು ಹೊರವಲಯದಲ್ಲಿರೋದ್ರಿಂದ, ಭೂಮಿಯಲ್ಲಿರೋದ್ರಿಂದ ಇಲ್ಲಿ ಕರೆಂಟಿನ ವ್ಯವಸ್ಥೆ ಇಲ್ಲ, ಸರಿಯಾಗಿ ರೋಡಿನ ವ್ಯವಸ್ಥೆ ಇಲ್ಲ, ಇರಾಕ್ ಭಕ್ತಾದಿಗಳಿಗೆ ಇರಲಿಕ್ಕಾಗಿ ಒಂದು ಏನಪ್ಪ ಅಂದ್ರೆ ಸಮುದಾಯ ಭವನ ಇಲ್ಲ. ಇಂಥ ಸಂದರ್ಭದಲ್ಲಿ ಇಲ್ಲಿ ಬರ್ತಕ್ಕಂಥ ನೂರಾರು ಭಕ್ತರನ್ನೆಲ್ಲ ನೋಡಿ ನನ್ನ ಮನಸ್ಸಿಗೆ ಬಹಳ ತಾಪ ಆಗತ್ತೆ, ಸಂತೋಷ ಆಗತ್ತಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ನಮ್ಮಲ್ಲಿ ಯಾವುದೇ ರೀತಿಯ ಗೌರ್ಮೆಂಟ್ದಿಂದ ಸಹಾಯ ಸಹಕಾರ ಯಾವುದೂ ಮಾಡ್ತಾ ಇಲ್ಲ. ಆದ್ದರಿಂದ ಈಗಿರ್ತಕ್ಕಂಥ ಎಮ್ ಎಲ್ ಎಗಳಾಗಲಿ, ಎಮ್ ಎಲ್ ಸಿಗಳಾಗಲಿ, ಎಮ್ ಪಿಗಳಾಗಲಿ ಇವ್ರಿಗೆ ನಮ್ಮ ಶ್ರೀಮಠದ ಬಗ್ಗೆ ಒಟ್ಟ ಗಮನ ಯಾರೂ ಕೊಡಾಕತ್ತಿಲ್ಲಪ್ಪ. ಯಾಕಪ್ಪ ಅಂದ್ರೆ ದೊಡ್ಡ ದೊಡ್ಡ ಮಠಾಧೀಶರು ಹಿಡ್ಕೊಂಡು ಹೋಗ್ತಾರೆ ಇವರು, ದೊಡ್ಡ ದೊಡ್ಡ ಮಠಗಳನ್ನು ನೋಡ್ತಾರೆ. ನಮ್ಮ ಮಧ್ಯಮ ವರ್ಗದ ಮಠಗಳು ಅಂದ್ರೆ ಈ ರಾಜಕಾರಣಿಗಳಿಗೆ ಏನಪ್ಪ ಅಂದ್ರೆ ಕಣ್ಣಾಗಿಲ್ದಂಗೆ ಆಗೈತಿ. ಆದ್ದರಿಂದ ನಮ್ಮ ಸ್ಥಳೀಯ ಶಾಸಕರು ಎಮ್ ಎಲ್ ಎ ಆಗಲಿ, ಎಮ್ ಎಲ್ ಸಿ ಆಗಲಿ, ಎಂ ಪಿ ಆಗಲಿ, ದಯವಿಟ್ಟು ನಮ್ಮ ಮಠಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಭಕ್ತರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ತಾವೆಲ್ಲ ರೀತಿಯಿಂದ ಏನಪ್ಪ ಅಂದ್ರೆ ಇದನ್ನೆಲ್ಲ ಒಂದು ಅನುಕೂಲತೆ ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಶಾಸಕರಾಗಲಿ ಮತ್ತು ಯಾವುದೇ ರಾಜಕೀಯ ಧೋರಣೆ ಆಗಲಿ ಸೈ ಸ್ವಲ್ಪ ನಮ್ಮ ಶ್ರೀಮಠ ಭಾಳ ಬಡತನದ ಮಠ, ಬ್ಯಾಕ್ವರ್ಡ್ ಏರಿಯಾ. ನಮ್ಮ ಮಠದ ಕೆಳದ ಯಾವುದೇ ರೀತಿಯಿಂದ ಆಸ್ತಿ ಅಂತಸ್ತಿಲ್ಲ. ಬಡತನ ದೀನ ದಲಿತರ ಒಂದು ಸೇವೆಗಾಗಿ ಹುಟ್ಟಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರ ಮಠ ಇದು ಇಂದಿಲ್ಲ ನಾಳೆ ಭಾಳ ಉತ್ತರೋತ್ತರವಾಗಿ ಬೆಳೀತಕ್ಕಂಥ ಒಂದು ಸನ್ನಿವೇ ಒಂದು ಏನಪ್ಪ ಅಂದ್ರೆ ಸನ್ನಿವೇಶ ಐತೆ ಅಂತಕ್ಕಂಥ ಎರಡು ಮಾತನ್ನು ಹೇಳ್ತಾ, ದಯವಿಟ್ಟು ತಾವೆಲ್ಲರೂ ಇದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಲೇಬೇಕು. ಇಲ್ಲ ಅಂದ್ರೆ ಜನಸಾಮಾನ್ಯರು ಹೆಂಗೆ, ರೈತರು ಹೆಂಗೆ ಸ್ಟ್ರೈಕ್ ಮಾಡ್ತಾರಲ್ಲ, ನಾವು ಸಾಧು ಸಂತರು ಸಹಿತ ತಾಯಿ ತಂದೆ ಎಲ್ಲ ಬಿಟ್ಟು ಬಂದು ನಿಮ್ಮ ಸಲುವಾಗಿ ನಾವು ಬಿಟ್ಟು ಬಂದೇವಿ, ಈ ಸಮಾಜ ಸಲುವಾಗಿ ಬಂದೇವಿ. ನಮಗೆಲ್ಲ ಸುಖಗಳನ್ನೆಲ್ಲ ಯಾರ ಸಲುವಾಗಿ ತ್ಯಾಗ ಮಾಡೇವಿ ಅಂದ್ರೆ ಈ ಸಮಾಜದ ಸಲುವಾಗಿ. ಈ ನಮ್ಮ ಮಠ ಇವತ್ತಿನ ದಿವಸ ಮೂಲಭೂತ ಸೌಕರ್ಯಗಳಿಂದ ಬಹಳಷ್ಟು ವಂಚಿತವಾಗೈತಿ. ದಯವಿಟ್ಟು ಈಗಿರ್ತಕ್ಕಂಥ ನಮ್ಮ ಸ್ಥಳೀಯ ಶಾಸಕರು ಈ ನಮ್ಮ ಮಠಕ್ಕೆ ಎಲ್ಲ ರೀತಿಯಿಂದ ಸಹಾಯ ಸಹಕಾರ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ನಾವು ಸಹಿತ ಏನಪ್ಪ ಅಂದ್ರೆ ಸಾಬ್ರ ಮನೆ ಮುಂದೆ ಬಂದು ಕುತ್ಕೊಂಡು ನಾವು ಸನ್ಯಾಸಿಗಳು ಏನಪ್ಪ ಅಂದ್ರೆ ಸ್ಟ್ರೈಕ್ ಮಾಡೋಂಥ ಪರಿಸ್ಥಿತಿ ಬರ್ತೈತೆ. ದಯವಿಟ್ಟು ಹಂಗೆ ಆಗಬಾರ್ದು. ಮುಂದೆ ಬರ್ತಕ್ಕಂಥ ದಿನಮಾನ ನೀವೆಲ್ಲ ಸಹಕಾರ ಮಾಡ್ತೀರಿ ಅಂತಕ್ಕಂಥ ಆಶಾ ಮನೋಭಾವದಿಂದ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ನನ್ನ ಹೆಸರು ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಮುದ್ನಾಳ್. ಮಾಧ್ಯಮದ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡುವುದಂದರೆ ಏನಂದ್ರೆ, ಜಗದ್ಗುರು ರೇಣುಕಾಚಾರ್ಯ ಸಂಸ್ಥಾನ ಮಠ ಮುದ್ನಾಳ್ ಕೂಡಂಬಲ್ನಲ್ಲಿ ಇರ್ತಕ್ಕಂಥ ಈ ಮಠ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಈ ಮಠ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊತ ಬಂದು ಇದನ್ನು ಇವತ್ತು ಕರೆಂಟ್ಲಿಂದ, ನೀರಿನಿಂದ, ಜೊತೆಗೆ ರಸ್ತೆಯಿಂದ ಮತ್ತು ಇಲ್ಲಿರ್ತಕ್ಕಂಥ ಬಂದ ಭಾಳ ಅನಾನುಕೂಲತೆ ಏನಾದ ಅದನ್ನು ಈ ಮಾನ್ಯ ಶಾಸಕರಾಗಲಿ, ಎಮ್ ಎಲ್ ಸಿ ಅವರಾಗಲಿ ಮತ್ತು ಸಂಸದರಾಗಲಿ, ಜನನಾಯಕರಾಗಲಿ ಅವರು ಸ್ವಲ್ಪ ಮುತುವರ್ಜಿ ವಹಿಸಿ ಇಪ್ಪತ್ತೈದು ವರ್ಷಗಳಿಂದ ಬೇಡಿಕೆ ಇರ್ತಕ್ಕಂಥ ಬೇಡಿಕೆಯನ್ನು ತಾವು ಈ ವರ್ಷದಿಂದ ಈ ಬರ್ತಕ್ಕಂಥ ಜಾತ್ರೆಗೆ ತಾವು ಸಹಕಾರ ನೀಡುವಿರಿ ಎನ್ನುವ ಒಂದು ಭರವಸೆಯೊಂದಿಗೆ ತಮಗೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅನೇಕ ಜನರು ಪ್ರತಿ ಸಲ ಶಾಸಕರ ಮನೆಗೆ ಹೋಗಾಗಲಿ, ಸಂಸದರ ಮನೆಗೆ ಹೋಗೋದಾಗಲಿ ಹೇಳ್ಕೊಂಡು ಕರೆಂಟ್ ವ್ಯವಸ್ಥೆ ಕರೆಂಟ್ ವ್ಯವಸ್ಥೆ ನಮಗೆ ತೊಂದರೆ ಯಾಕದ ಅಂತಂದ್ರೆ, ಇವತ್ತು ಇದು ಕ್ಷೇತ್ರದಲ್ಲಿ ಕೃಷಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮಠ ಇರೋದರಿಂದ ಇದನ್ನು ಡೈರೆಕ್ಟ್ ಅಂತಂದ್ರೆ ರೈತರಿಗೆ ಎಷ್ಟು ಎಂಟು ತಾಸು ಏನು ಕರೆಂಟ್ ಕೊಡ್ತಾರೆ ಆ ಅಷ್ಟೇ ತಾಸು ಕರೆಂಟ್ ಉಳ್ಕೋತದೆ. ಉಳಿದಿದ್ದ ಸಮಯದಲ್ಲಿ ಈ ಮಠ ಕತ್ತಲಲ್ಲೇ ಇರೋದರಿಂದ ನಾವು ಇವತ್ತು ಮುಖ್ಯ ಬೇಡಿಕೆ ಅಂತಂದ್ರೆ ಕ ವಿದ್ಯುತ್ ಶಕ್ತಿಯನ್ನು ನಮ್ಮ ಮಠಕ್ಕೆ ಮಾಡಿಕೊಡ್ಬೇಕು, ಜೊತೆಯಲ್ಲಿ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು, ರಸ್ತೆ ವ್ಯವಸ್ಥೆ ಮಾಡಿಕೊಡ್ಬೇಕು ಮತ್ತು ಶೌಚಾಲಯದ ಬರ್ತಕ್ಕಂಥ ಭಕ್ತಾದಿಗಳಿಗೆ ಶೌಚಾಲಯದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಆಗ್ರಹಿಸ್ತಾ ಇದ್ದೀನಿ.